ನಮಸ್ಕಾರ. ನಮ್ಮ ಜೊತೆಗೆ ಇವತ್ತು ಹಿರಿಯ ಕಲಾವಿದರಾಗಿರುವಂಥ ಅಚ್ಯುತ್ ಸಂಕೇತಿ ಅವರು ಇದ್ದಾರೆ. ಸಂಪದ ಸಂಸ್ಥೆಯ ಮೂಲಕ ಉದಯೋನ್ಮುಖ ಕಲಾವಿದರನ್ನ ಪ್ರೋತ್ಸಾಹಿಸಬೇಕು, ಅವರಿಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡ್ಬೇಕನ್ನುವಂಥ ಉದ್ದೇಶದಿಂದ ಹೊಸ ಕೋರ್ಸ್ಗಳನ್ನು ಅವರು ಆರಂಭ ಮಾಡ್ತಾ ಇದ್ದಾರೆ. ಈ ಕೋರ್ಸ್ಗಳ ವಿಶ್ಲೇಷಣೆಯನ್ನ ಮಾಡೋಣ ಮತ್ತು ಅವುಗಳ ವಿವರವನ್ನ ತಿಳಿದುಕೊಳ್ಳೋಣ. ಆ, ಅಚ್ಯುತ್ ಸಂಕೇತಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ತಮ್ಮ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಸಂಪದ ಸಂಸ್ಥೆಯಿಂದ ಕೋರ್ಸ್ಗಳನ್ನ ಶುರು ಮಾಡ್ತಾ ಇದ್ದೀರಾ, ಯಾವ್ಯಾವ ಕೋರ್ಸ್ಗಳು ಶುರು ಆಗ್ತಾ ಇದೆ?
ಹೌದು, ಅದಕ್ಕೂ ಮುಖ್ಯವಾಗಿ ಒಂದು ಪೂರ್ವಭಾವಿ ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಸಂಪದ ಅದು ಪೂರ್ಣ ರೂಪದ ಪದವಾದರೂ ಕೂಡ ಅದು ಅಬ್ರಿವೇಷನ್ ನನ್ನ ಪ್ರಕಾರ. ಸಂ ಅಂದರೆ ಸಂಸ್ಕೃತಿ, ಪ ಅಂದರೆ ಪರಂಪರೆ, ದ ಅಂದರೆ ದರ್ಶನ, ಅದೆಲ್ಲರ ಸಮ್ಮಿಲನವೇ ಸಂಪದ. ಆ ಹೆಸರೇ ಹೇಳುತ್ತೆ ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ದರ್ಶನವನ್ನ. ದರ್ಶನ ಅಂದರೆ ಕೇವಲ ನೋಡುವಿಕೆ ಅಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದರ್ಶನ ಅಂದರೆ ಬಹಳ ಅಪಾರವಾದ ಅರ್ಥ ಇದೆ. ಶಾಸ್ತ್ರ ಗ್ರಂಥಗಳ ದರ್ಶನ ಇರಬಹುದು, ಕಲೆಯ ದರ್ಶನ ಇರಬಹುದು, ಮತ್ತೆ ಆಳವಾಗಿ ಯಾರು ಅಧ್ಯಯನ ಮಾಡ್ತಾರೋ ಅದಕ್ಕೂ ಕೂಡ ದರ್ಶನ ಅಂತ ಹೇಳಿದೆ ಶಾಸ್ತ್ರದ ದೃಷ್ಟಿಯಿಂದ. ಸೊ ಹಾಗಾಗಿ ನನ್ನ ಒಂದು ಆರಂಭದ ದೃಷ್ಟಿಕೋನವೇ ಅಲ್ಲಿ ವಿಶಾಲ ಅರ್ಥದಲ್ಲಿ ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ, ಪೋಷಿಸುವ, ಸಂರಕ್ಷಿಸುವ ಮತ್ತೆ ಅದನ್ನು ಕೊಂಡೊಯ್ಯುವಂಥ ಕೆಲಸವನ್ನ ನಾವು ಸಂಪದದಲ್ಲಿ ಮಾಡ್ತಾ ಇದ್ದೀವಿ. ಕಳೆದ ಮೂರು ದಶಕಗಳಿಂದ ಇನ್ನೂ ಜಾಸ್ತಿ ನಾವು ಅಧಿಕವಾಗಿ ನಾವು ಈ ಕೆಲಸವನ್ನ ಮಾಡ್ಕೋತಾ ಬರ್ತಾ ಇದ್ದೀವಿ. ಯಾವುದೇ ಹೆಚ್ಚಿನ ಪ್ರಚಾರಕ್ಕೆ ಹೋಗದೇನೆ ನಮ್ಮ ಪಾಡಿಗೆ ನಾವು ಕಲೆಯನ್ನ ಬೆಳೆಸ್ತಾ ಉಳಿಸ್ತಾ ಹೋಗ್ತಾ ಇದೀವಿ. ಈಗ ಇತ್ತೀಚೆಗೆ ನಮ್ಮಲ್ಲಿ ಅನೇಕ ಜನ, ಸರ್ ನಮಗೆ ಒಂದು ಉತ್ತಮವಾದಂಥ ಸದಭಿರುಚಿಯ ನೀವು ಕಾರ್ಯಕ್ರಮ ಕೊಡ್ತಾ ಇದ್ದೀರಾ, ನೀವ್ಯಾಕೆ ಶಾಲೆ ರೂಪದಲ್ಲಿ ಅದನ್ನು ಗುರುಕುಲ ರೀತಿಯಲ್ಲಿ ಕೊಡ್ಬೋದು ತಾವು ಒಂದು ತರಬೇತಿನ, ಮತ್ತೆ ಉತ್ತಮವಾದಂತಹ ಒಂದು ಫ್ಯಾಕಲ್ಟಿ ಅಥವಾ ಏನೊಂದು ಬೋಧಕ ವರ್ಗ ಇದೆ ನಿಮ್ಮಲ್ಲಿ, ಅದು ಎಲ್ರಿಗೂ ತಲುಪಲಿ ಅಂತ ಒಂದು ಸಲಹೆಗಳು ಬರ್ತಾ ಇತ್ತು. ನಾವು ಅದಕ್ಕೊಂದು ಆ ಸಲಹೆನ ಬಹಳ ಗಂಭೀರವಾಗಿ ತಗೊಂಡು ತರಬೇತಿಯನ್ನ ಬಹಳ ಸೀರಿಯಸ್ ತಗೊಂಡು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪ್ರದರ್ಶಕ ಕಲೆಗಳು ಅಂದರೆ ಇವತ್ತು ಏನೇನು ಪ್ರದರ್ಶಕ ಕಲೆಗಳಲ್ಲಿ ಅಡಿನಲ್ಲಿ ಬರುತ್ತೋ, ಕೇವಲ ಗಾಯನ ಅಲ್ಲ, ಕೇವಲ ನೃತ್ಯ ಅಲ್ಲ, ಕೇವಲ ಯೋಗ ಅಲ್ಲ, ಈ ಥರ. ಆಮೇಲೆ ಮತ್ತೆ ನಾವು ಕಲೆಗಳಲ್ಲಿ ಮತ್ತೆ ನೃತ್ಯದಲ್ಲೇ ಬೇರೆ ಬೇರೆ ಪ್ರಕಾರಗಳಿದೆ, ಗಾಯನದಲ್ಲಿ ಬೇರೆ ಬೇರೆ ಪ್ರಕಾರಗಳಿದೆ. ಸೊ ಸೂಕ್ಷ್ಮಾತಿ ಸೂಕ್ಷ್ಮಗಳ ವಿಷಯಗಳಿದೆ. ಒಂದೇ ವೇದಿಕೆಯಲ್ಲಿ ಅದು ಒಂದೇ ಸೂರಿನಲ್ಲಿ ಅದನ್ನು ಕೊಡಬೇಕು ಅನ್ನುವ ಒಂದು ಉದ್ದೇಶ ಬಂತು. ಎಲ್ಲರ ಒಂದು ಸಹಕಾರದಿಂದ ಒಂದು ಸಂಪದ ಸಭಾಂಗಣ ಸಿದ್ಧ ಆಗಿದ್ದೇ ಈ ಎಲ್ಲ ಪ್ರೇರಣೆಗಳಿಗೆ ಕಾರಣ. ಈ ಸಂಪದ ಸಭಾಂಗಣ ಏನಿವತ್ತು ನಾವು ಆರಂಭ ಮಾಡಿದ್ವಿ, ಆ ಆರಂಭದ ದಿನಗಳಿಂದ ಅದು ಒಂದು ಬಸವನಗುಡಿ ಭಾಗ, ಯಾಕೆಂದ್ರೆ ನಾನು ಬಹಳ ಒಂದು ಅಟ್ಯಾಚ್ಮೆಂಟ್ ನನಗೆ ಬಸವನಗುಡಿ. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ಅಥವಾ ಇಡೀ ವಿಶ್ವದಲ್ಲಿ ಅಂತ ಬೇಕಾದ್ರೆ ನಾನು ಘಂಟಾಘೋಷ ಹೇಳ್ತೀನಿ, ಬಸವನಗುಡಿ ಭಾಗ ಒಂದು ಕಲೆಯ ತಾಣ, ಕಲೆಯ ನೆಲೆ ಅನ್ನೋದು ಶತಸಿದ್ಧ ಆಗಿದೆ. ಇಲ್ಲಿ ಯಾವ ಕವಿಗಳಿಲ್ಲ, ಯಾವ ಕಲಾವಿದರಿಲ್ಲ, ಎಲ್ಲ ಕಲೆಗಳಿಗೆ ಒಂದು ಪೋಷಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಕಮರ್ಷಿಯಲ್ ಆಗದೇನೆ, ವಾಣಿಜ್ಯೀಕರಣ ಆಗದೇನೆ, ಪರಿಶುದ್ಧತೆಯನ್ನು ಇಟ್ಕೊಳ್ತಾ ತನ್ನ ಹಳೆಯ ತನವನ್ನೂ ಉಳಿಸ್ಕೊಳ್ತಾ ಇರ್ತಕ್ಕಂಥ ಏಕೈಕ ಬಡಾವಣೆ ಅಂದರೆ, ಅತ್ಯಂತ ಹಳೆಯ ಬಡಾವಣೆ ಅಂದರೆ ಬಸವನಗುಡಿ. ತಮ್ಗೆ ಗೊತ್ತಿರೋ ಹಾಗೆ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇಲ್ಲೇ ಓಡಾಡ್ತಾ ಇದ್ರು, D V G ಅವರ ಮನೆಯೇ ಇಲ್ಲೇ ಇತ್ತು, C Ashwath, Nisar Ahmed, ಆಮೇಲೆ ನಾಡಿ ಕೃಷ್ಣಮೂರ್ತಿ, ಲಂಕೇಶು, ಯಾರಿಗೇ ಆಗಲಿ ಒಂದು ಬಸವನಗುಡಿ ಅಂದರೆ ಅದೊಂದೇನು ಆಪ್ಯಾಯಮಾನ ಇದೆ.
ಹ್ಮ್ D V G, C Ashwath, ಹ್ಮ್
ಲಕ್ಕಿಲಿ ನನಗೆ, ನಾನು ಕಣ್ ತೆರೆದಾಗ, ಹುಟ್ಟಿದಾಗ ಕಣ್ ತೆರೆದಾಗ ನಾನು ಬಸವನಗುಡಿ ಅಂದರೆ ಹುಟ್ಟಿದ ದಿನದಿಂದ ಈ ಕ್ಷಣದವರೆಗೆ ಕಳೆದ ಐದು ದಶಕಗಳಿಂದ <laughs>
ಹ್ಮ್ ನಿಮ್ಮ ನರನಾಡಿಗಳಲ್ಲೂ ಸಂಗೀತ ಸಾಹಿತ್ಯ ಸೇರ್ಕೊಂಡಿದೆ.
ಅದು ಖಂಡಿತ ಬಂದ್ಬಿಡ್ತದೋ.
ಈ ಸಂಪದ ಶುರುವಾದ ಒಂದು ಹಂತ ಆದ್ರೆ, ಸಭಾಂಗಣ ಆಯ್ತು, ಕಾರ್ಯಕ್ರಮಗಳಾಯ್ತು, ಸುಗಮ ಸಂಗೀತ ಆಯ್ತು, ಸಾಕಷ್ಟು ಕಾರ್ಯಕ್ರಮಗಳಾಯ್ತು.
ಹೌದು ಹೌದು, ಎಸ್,
ಈಗ ಮತ್ತೊಂದು ಮಜಲು ಶುರುವಾಗಿದೆ, ಹೊಸ ಒಂದು ಪ್ರವೃತ್ತಿ ಶುರುವಾಗಿದೆ, ಆವೃತ್ತಿ ಶುರುವಾಗಿದೆ.
ಹೌದು, ಖಂಡಿತ ಖಂಡಿತ ನಿಜ
ಅದು ಈ ತರಬೇತಿಗಳು ಅನ್ನುವಂಥದ್ದು. ಈ ತರಬೇತಿಯಲ್ಲಿ ಯಾರೆಲ್ಲ ಭಾಗವಹಿಸ್ಬೋದು, ಯಾವ ವಯೋಮಾನದವರು ಭಾಗವಹಿಸ್ಬೋದು, ಇದಕ್ಕೇನಾದ್ರೂ ಶುಲ್ಕ ಇದೆಯಾ, ಇದನ್ನ ಹೇಗೆ ಅಪ್ಲೈ ಮಾಡ್ಬೇಕು, ನಿಮ್ಮನ್ನ ಹೇಗೆ ಸಂಪರ್ಕ ಮಾಡ್ಬೇಕು ಅನ್ನುವಂಥದ್ದು.
ಹೇಳ್ತೇನೆ. ತರಬೇತಿಗೆ ಬಹಳ ಮುಖ್ಯವಾದ ಕಾರಣ ಯಾಕೆ ನಾವು ಈ ಒಂದು ತರಬೇತಿಯ ಒಂದು ಅಭಿಯಾನ ಶುರು ಮಾಡಬೇಕಾಗಿ ಬಂತು ಅಂದರೆ, ಎಷ್ಟೋ ಜನ ಇಲ್ಲಿ ಹಾಡಕ್ಕೆ ಬರೋರು ಅವ್ರಿಗೆ ಸರಿಯಾದಂಥ ಮಾರ್ಗದರ್ಶನ ಇರ್ತಾ ಇರಲಿಲ್ಲ, ಅಥವಾ ಹಾಡ್ತಾ ಇದ್ರೆ ಅವ್ರಿಗೆ ಶ್ರುತಿ, ಲಯ, ಒಂದು ತಾಳದ ಒಂದು ಪರಿಕಲ್ಪನೆ ಆಗಲಿ, ಒಂದು ರಾಗದ ಪರಿಕಲ್ಪನೆ ಆಗಲಿ, ಅಥವಾ ಹಾಡೋರಿಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ ಅವರು ಬಹಳ ವೇಗಾಗಿ ಅವರದೇ ಆದ ಮಟ್ಟದ ಪಾಪ ಇತಿಮಿತಿಗಳಿರ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಬಂದು ಹಾಡಿದ್ದಾರೆ, ಇಲ್ಲ ಅಂತಲ್ಲ. ಅವ್ರಿಗೆ ಅವ್ರು ಹೇಳ್ತಾ ಸರ್ ನಮಗೆ ಯಾರು ಹೇಳೇ ಕೊಟ್ಟಿಲ್ಲ ಸರ್, ಇದು ನಮ್ಗೆ ಬರೋದೇ ಇಲ್ಲ ಸರ್, ನಾವು ಯಾರು ಮಿಸ್ಗೈಡ್ ಮಾಡಿಬಿಟ್ರು, ನಮಗೆ ತಿದ್ದಲಿಲ್ಲ ಸರ್ ಅಂತ ಹೇಳ್ತಾ ಇದ್ರು. ಆವಾಗ ನಮಗನ್ಸಿದ್ದು, ನಾವು ಕೇವಲ ಸಿಟಿನಲ್ಲಿ ಅಥವಾ ಅರ್ಬನ್ ಲೈಫಲ್ಲಿ ಇರ್ತಕ್ಕಂಥವ್ರು ಕೇವಲ ಆರೋಪ ಮಾಡೋದು ದೊಡ್ಡದಲ್ಲ. ಅವ್ನು ಸರಿಯಾಗಿ ಹಾಡ್ತಾ ಇಲ್ಲ, ಅಲ್ಪ ಪ್ರಾಣ ಮಹಾಪ್ರಾಣ ಗೊತ್ತಿಲ್ಲ ಅಥವಾ ಆರೋಪ ಮಾಡ್ಬಿಡ್ತೀವಿ, ಬಟ್ ಅವನ ಹಿನ್ನೆಲೆ ತಿಳ್ಕೊಳ್ಳೋದಿಲ್ಲ. ಅವನು ಆ ಉತ್ಸಾಹ ಇರುತ್ತೆ ಅವ್ರಿಗೆ. ಸೊ ನಾನೇನು ಅನ್ಕೊಂಡೆ ಅಂದರೆ, ಅವರ ಉತ್ಸಾಹನ ಕಡಿಮೆ ಮಾಡಬಾರ್ದು ಅಥವಾ ಟೀಕೆ ಮಾಡಿ ಅವರ ಉತ್ಸಾಹವನ್ನು ಕಡಿಮೆ ಮಾಡಬಾರ್ದು. ಆದರೆ ತಿಳಿ ಹೇಳಿದರೆ ಖಂಡಿತ ಅವರು ತಿದ್ಕೋತಾರೆ, ಮತ್ತೆ ಮುಂದಿನ ದಿನಗಳಲ್ಲಿ ಒಂದು ಸ್ವಂತ ಒಂದು ನೆಲೆಯನ್ನು ಕಂಡ್ಕೋತಾರೆ ಅಂತ ತರಬೇತಿ ಅಂತ ಮಾಡಿದ್ವಿ. ತರಬೇತಿ ಏನಕ್ಕೆ ಅಂದರೆ, ಹಾಡುವ ಕ್ರಮದಲ್ಲಿ ಯಾವ ರೀತಿ ಹಾಡಬೇಕು, ಧ್ವನಿ ಸಂಸ್ಕರಣೆಯನ್ನು ಹೇಗೆ ನಾವು ಪೋಷಿಸ್ಕೊಂಡ್ಬರ್ಬೇಕು, ಅಥವಾ ಧ್ವನಿ ಮಾಧುರ್ಯವನ್ನು ಕಾಲದಿಂದ ಅದಕ್ಕೆ ಏನು ನಾವು ಪ್ರಿಪರೇಷನ್ಸ್ ಮಾಡಬೇಕು ಅನ್ನೋದು ಕೂಡ ಬಹಳ ಮುಖ್ಯವಾದ ಅಂಶ. ಕೇವಲ ಸರಿಗಮಪ ಕಲಿತ ತಕ್ಷಣ ಎಲ್ಲ ಮುಗಿದೋಗಲ್ಲ. ಆಮೇಲೆ ಶಾಸ್ತ್ರಬದ್ಧವಾಗಿ ಕಲಿತರೂ ಕೂಡ ಎಷ್ಟೋ ಜನ ನಮ್ಮಲ್ಲಿದ್ದಾರೆ ವೇದಿಕೆನಲ್ಲಿ ಹಾಡೋದಕ್ಕೆ ಹಿಂಜರಿತಾರೆ, ಕಲ್ತಿರ್ತಾರೆ ಪಾಪ, ಸ್ಟೇಜ್ ಫಿಯರ್ ಇರುತ್ತೆ.
ಸ್ಟೇಜ್ ಫಿಯರ್ ಇರುತ್ತೆ.
ಆ ಕಲಿಕೆನಲ್ಲಿ ನಾವು ಆ ಸ್ಟೇಜ್ ಫಿಯರ್ನ ಹೋಗಲಾಡಿಸ್ಬೇಕು. ಇದು ಒಂದು ಅಂಶ ನಮಗೆ. ವೇದಿಕೆ ನಾವು ಕೊಟ್ಟಾಗ, ಕಲಿತ ವ್ಯಕ್ತಿಗೆ ನಾವು ವೇದಿಕೆ ಕೊಟ್ಟಾಗ ಇರೋ ಒಂದು ಐವತ್ತು ಜನದಲ್ಲಿ ಅವ್ರಿಗೊಂದು ಧೈರ್ಯ ಬರುತ್ತೆ. ಆಮೇಲೆ ದೊಡ್ಡ ಸ್ಟೇಜ್ಗಳಿಗೆ ಹೋಗೋದಕ್ಕೆ ಇದೇ ಒಂದು ಸ್ಪ್ರಿಂಗ್ ಬೋರ್ಡ್. ನಾನು ಅದೇ ಹೇಳ್ತೀನಿ, ನೀವು ನಮ್ಮ ಹೆಸರು ಹೇಳಿದರೂ ಪರವಾಗಿಲ್ಲ, ಈ ವೇದಿಕೆಯಲ್ಲಿ ನೀವು ಹಾಡಿ. ಸರ್ ನಾನು ಹಿಂದೆ ಹಾಡಿಲ್ಲ, ಯಾರಿಗೂ ಹೇಳಿಲ್ಲ, ಅದೆಲ್ಲ ಬಿಟ್ಬಿಟ್ಟು ಆ ನೆಪಗಳನ್ನೆಲ್ಲ ಬಿಟ್ಬಿಡಿ, ಹಿಂಜರಿಕೆ ಬಿಟ್ಬಿಡಿ, ಸ್ಟೇಜ್ ಇದೆ ಬಳಸ್ಕೊಳ್ಳಿ, ನಾವು ಕೊಡ್ತೀವಿ. ಆಮೇಲೆ ನಮ್ಮ ತರಬೇತಿಯ ಭಾಗ ಮುಂದುವರೆದ ಭಾಗವಾಗಿ ಬಹಳ ಅದ್ಭುತವಾದ ಬೋಧಕ ವರ್ಗ ಇದೆ. ಅಂದರೆ ಹೆಚ್ಚು ಕಡಿಮೆ ಐದು ದಶಕಗಳಿಂದ ಸಂಗೀತದಲ್ಲಿ ಮುಳುಗೆದ್ದಿರುವಕ್ಕಂಥ ಫೋಕಸ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಬೋಧಕ ವರ್ಗ ಇದೆ. ಬೇಕಾದ್ರೆ ಮೆನ್ಷನ್ ಮಾಡಿರ್ತಕ್ಕಂಥ ವಿಚಾರ ಅಂದರೆ, ಈಗ ಅನಂತ್ ಕುಮಾರ್ ಇದ್ದಾರೆ ನಮ್ಮ ಜೊತೆಯಲ್ಲಿ, ಎಂ ಇ ಅನಂತ್ ಕುಮಾರ್ ಅವರು ಆಕಾಶವಾಣಿಯ A A grade artist. Vijaya Bhaskar ಅವರ ಪರಂಪರೆಯಲ್ಲಿ ಆ ಶಿಷ್ಯವೃತ್ತಿಯಿಂದ ಬಂದಿದ್ದಾರೆ. ಅವರ ಮನೆತನವೇ ಸಂಗೀತ. ಆಮೇಲೆ ಪರಿಶುದ್ಧತೆ, ಶುದ್ಧತೆ ಅದನ್ನು ಬಹಳ ಪ್ರಯಾರಿಟಿ ಕೊಡುವಂಥವ್ರು. ಸುಮ್ಮನೆ ದುಡ್ಡುಗೋಸ್ಕರ ಅಥವಾ ಏನೋ ಒಂದು ಫೀಸ್ಗೋಸ್ಕರ ಹೇಳ್ಕೊಟ್ಬಿಟ್ಟು ನಾವು ಅದು ಬೇಡ, ನಮಗೆ ಶುದ್ಧವಾದ ಜ್ಞಾನವನ್ನು ಕೊಡಬೇಕು. ಆ ತಪ್ಪುಗಳನ್ನ ತಿದ್ದುತ್ತಾ ತಿದ್ದುತ್ತಾ ಬೇರೆ ಬೇರೆ ವಿಚಾರಗಳು, ಕೇವಲ ಸಂಗೀತದ ಸರಿಗಮಪ ಅಲ್ದೇನೆ ಜೀವನಕ್ಕೆ ಸಂಬಂಧಪಟ್ಟ ಆ ಸ್ವಾನುಭವದಲ್ಲಿ ಅವರು ಶೇರ್ ಮಾಡ್ತಾರೆ. ನಾನು ಕೂಡ ಒಬ್ಬ ಹಿನ್ನೆಲೆ ಗಾಯಕನಾಗಿ ನಾನು ಕೂಡ ನನ್ನ ಅನುಭವಗಳನ್ನ ಅವ್ರ ಜೊತೆ ನಾನು ಹಂಚ್ಕೋತೀನಿ. ಹಿನ್ನೆಲೆ ಗಾಯನದಲ್ಲಿ ಸಂಬಂಧಪಟ್ಟಾಗೆ ನನ್ನ ಅನುಭವದ ವ್ಯಾಪ್ತಿಯಲ್ಲಿ ನಾನು ಹೇಳ್ತೀನಿ. ಅವರು ಸುಗಮ ಸಂಗೀತ ಮತ್ತು ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಅವರು ಹೇಳ್ತಾರೆ. ಇನ್ನೊಂದು ವಿಶೇಷ ನಾನು ಬಹಳ ಮುಖ್ಯವಾಗಿ ಹೇಳಬೇಕು ಅಂದರೆ, ಕೇವಲ ಸಂಗೀತಕ್ಕೆ ನಾವು ಸೀಮಿತ ಆಗಿಲ್ಲ. ಈಗ ಯೋಗ, ಯಾರಿಗೆ ಗೊತ್ತಿಲ್ಲ ಯೋಗ? ಯೋಗ ಸುಮಾರು ಕಡೆ ಯೋಗ ಕಂಡಕ್ಟ್ ಮಾಡ್ತಾರೆ, ನಾವು ನೋಡಿದ್ದೀವಿ ಬೆಳಗಾಗಿದ್ದು. ಆದರೆ ಇಲ್ಲಿ ವಿಶೇಷತೆ ಏನಂದರೆ ಥೆರಪಿ ಅಂಶ ಇದೆ. ಇಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ, ಏನೇ ಒಂದು ಮಾತ್ರೆ ಏನೇ ಇಲ್ದೇನೆ ಔಷಧೀಯ ಗುಣಗಳಿರ್ತಕ್ಕಂಥ ಯೋಗ ಇದೆಯಲ್ಲ, ಅಂದರೆ ಈ ಕಾಲು ನೋವು, ಮತ್ತೊಂದು ನೋವು, ಬೇರೆ ಸಮಸ್ಯೆಗಳು ಮತ್ತು ಸ್ಟ್ರೆಸ್ಸು, ಇವೆಲ್ಲವನ್ನೂ ಕೂಡ ನಾವು ಯಾವುದೇ ಔಷಧೀಯ ವ್ಯವಸ್ಥೆಗಳಿಲ್ದೇನೆ ಯೋಗದ ಮೂಲಕ, ಒಂದು ಥೆರಪಿಯ ಮೂಲಕ ಕೊಡವು ಕೊಡಬಹುದು. ಅದು ಪ್ರೂವನ್, ನಾನು ಇವತ್ತು ನಾನು ಹೇಳ್ತಾ ಇಲ್ಲ. ಸೊ ಸಿದ್ಧವಾದಂಥ ಒಂದು ಏನು ಒಂದು ಯೋಗದ ಶಕ್ತಿ ಇದೆ, ಅದನ್ನು ಇಲ್ಲಿ ನಾವು ಯೋಗ ಥೆರಪಿಸ್ಟೇ ಇಲ್ಲಿ ಬರ್ತಾ ಇದ್ದಾರೆ. ಸ್ಫೂರ್ತಿ ಅನುಭವ ಇರ್ತಕ್ಕಂಥ ಯುವ ಜನಾಂಗದ ಪ್ರತೀಕ ಅವರ ಶಿಕ್ಷಕರು, ಯೋಗ ಶಿಕ್ಷಕರು, ಯೋಗ ಗುರು ಅಂತ ನಾನು ಹೇಳ್ತೀನಿ. ಅವರು ಥೆರಪಿಸ್ಟು, ಯೋಗ ಥೆರಪಿಸ್ಟು. ಸೊ ಹೀಗಾಗಿ ಕೇವಲ ಯೋಗ ಹೇಳ್ಕೊಟ್ಟು ಅಷ್ಟಕ್ಕೆ ಮುಗಿಯಲ್ಲ. ದೈಹಿಕವಾಗಿ ಏನಾದರೂ ಸಮಸ್ಯೆಗಳಿತ್ತು ಅಂದರೆ, ವಯೋಮಾನದಲ್ಲಿ ವಯೋಮಾನ ಸಹಜವಾದ ಸಮಸ್ಯೆಗಳಿತ್ತು ಅಂದರೆ, ಇಲ್ಲಿ ಯಾವುದೇ ವಯೋಮಾನದ ಲಿಮಿಟ್ ಇಲ್ಲ. ಸಂಗೀತಕ್ಕೆ ಆಗಲಿ ಯೋಗಕ್ಕೆ ಆಗಲಿ ಅವರವರ ವಯೋಮಾನಕ್ಕೆ ತಕ್ಕ ಹಾಗೆ ಥೆರಪಿಗಳನ್ನ, ಎಕ್ಸಸೈಸ್ಗಳನ್ನ ಹೇಳುವಂಥ ಒಂದು ಕ್ರಮ ಸೈಂಟಿಫಿಕ್ ವೇನಲ್ಲಿ ತಾರ್ಕಿಕವಾಗಿ ಹೇಳ್ತೀವಿ ನಾವು. ಆಮೇಲೆ ವೈಜ್ಞಾನಿಕ ಮಟ್ಟದಲ್ಲಿ ಹೇಳ್ತೀವಿ, ಅದು ವಿಶೇಷ. ಸುಮ್ಮನೆ ಎಲ್ಲ ವಯಸ್ಸಿಗೂ ಒಂದೇ ಕಾಮನ್ ಆಗಿ ಹೇಳುವಂಥದ್ದಲ್ಲ, ವೈಯಕ್ತಿಕವಾದ ಅಟೆಂಡೆನ್ಸ್ ಇರುತ್ತೆ. ಆಮೇಲೆ ತಾವು ಫೀಸ್ ಬಗ್ಗೆ ಹೇಳಿದ್ರೆ ಕೆ ಬಹಳ ಸುಲಭವಾದ ಕೈಗೆ ಎಟುಕುವಂಥ ರೀತಿಯಲ್ಲಿ, ಅಲ್ಲಿ ಸಾವಿರಾರು ರೂಪಾಯಿ ಸುರಿಯೋ ಅವಶ್ಯಕತೆನೂ ಇಲ್ಲ ಅಂತ ನಾನು ಹೇಳ್ತೀನಿ. ನಾವು ನಮ್ಮ ಈ ಖರ್ಚುಗಳನ್ನ ಮಿತಿಯಾಗಿ ಇಟ್ಕೊಂಡು, ಏನು ನಮ್ಮಲ್ಲಿ ಖರ್ಚುಗಳು ಬರುತ್ತೆ ಅದನ್ನು ದೃಷ್ಟಿ ಇಟ್ಕೊಂಡು ಅವ್ರಿಗೂ ಕೂಡ ಬರ್ಡನ್ ಆಗದ ಹಾಗೆ, ಅವರ ಪೇರೆಂಟ್ಸ್ಗೂ ಕೂಡ ಬರ್ಡನ್ ಆಗಿದ ಹಾಗೆ, ಸ್ಟೂಡೆಂಟ್ಸ್ಗೂ ಬರ್ಡನ್ ಆಗಿದ ಹಾಗೆ ನಮ್ಮ ಫೀಸ್ ಸ್ಟ್ರಕ್ಚರ್ನ ನಾವು ಇಟ್ಟಿದ್ದೀವಿ. ಇದು ಒಂದು ಭಾಗ. ಎರಡನೇ ಭಾಗ ನಮಗೆ ಈ ಇದು ಔಟ್ಕಮ್ ಇದೆ, ಇದರಿಂದ ಬಂದಂಥ ಲಾಭಾಂಶನ ನಾನು ಬಹಳ ಗಂಭೀರವಾಗಿ ಕೆಲವು ಮಕ್ಕಳನ್ನ ಸೆಲೆಕ್ಟ್ ಮಾಡ್ತೀವಿ ನಾವು. ಪ್ರತಿ ವರ್ಷದಲ್ಲಿ ಕೋರ್ಸ್ ಶುರುವಾಗಕ್ಕೆ ಮುಂಚೆ ಕೆಲವ್ರನ್ನ ಸೆಲೆಕ್ಟ್ ಮಾಡ್ತೀವಿ, ಉಚಿತವಾದ ಶಿಕ್ಷಣ ಕೊಡಬೇಕು ಅಂತ ಒಂದು ವಾಯ್ಸ್ ಟೆಸ್ಟು, ಆಡಿಷನ್ ಎಲ್ಲ ಮಾಡ್ತೀವಿ. ಅದು ಮುಂದಿನ ದಿನಗಳಲ್ಲಿ ಅದು ಆರಂಭ ಆಗುತ್ತೆ. ಅದು ನಾವು ಫೇಸ್ಬುಕ್ ಲೈವ್ ಕೂಡ ಮಾಡ್ತೀವಿ ಅದನ್ನು. ಅಲ್ಲಿ ಏಕೆ ಯಾಕೆ ಮಾಡ್ತೀವಿ ಅಂತಂದರೆ, ಕೆಲವರಿಗೆ ಅಫೋರ್ಡಬಲ್ ಇರಲ್ಲ, ಅವ್ರಿಗೆ ಫೀಸು ಅಫೋರ್ಡಬಲ್ ಇರಲ್ಲ, ಆದರೆ ಕಲಿಯುವ ಆಸಕ್ತಿ ಇರುತ್ತೆ, ಒಳ್ಳೆ ಕಂಠ ಇರುತ್ತೆ, ಗೈಡೆನ್ಸ್ ಇರಲ್ಲ. ಸೊ ನಾವು ಎಲ್ಲಿ ಕೊಡುವಾತ ಕೊಡಲಿ, ಅದು ನಾವು ತಗೋತೀವಿ. ಅದರಿಂದ ಅದರಿಂದ ನಾವು ಸ್ಟಾಪ್ ಮಾಡಲ್ಲ. ಆದರೆ ಯಾರಿಗೆ ಕೊಡೋಕ್ಕೆ ಸಾಧ್ಯ ಇಲ್ವೋ, ಒಂದು ಚಾರಿಟಿ ಆಪ್ಷನ್ ನಾವು ಇಟ್ಕೊಂಡಿದ್ದೀವಿ, ಅವ್ರಿಗೆ ನಾವು ಉಚಿತವಾದ ಶಿಕ್ಷಣವನ್ನು ಒಂದು ವರ್ಷದಲ್ಲಿ ಇಷ್ಟು ಜನಕ್ಕೆ ನಾವು ತೀರ್ಮಾನ ತಗೊಂಡು, ಕಮಿಟಿ ಇದೆ, ತೀರ್ಮಾನ ತಗೊಂಡು ಇಷ್ಟು ಜನಕ್ಕೆ ಈ ವರ್ಷ ಕೊಡೋಣ, ಅದು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದು ಒಂದು. ಆಮೇಲೆ ಕೇವಲ ಕಲ್ತ್ಬಿಟ್ರೆ ಸಾಕಾ ಅಂತ ಬರುತ್ತೆ. ಆವಾಗ ಹಾಂ ಅದಕ್ಕೆ ಬಂದೆ ಪಾಯಿಂಟ್.
ಅವರಿಗೊಂದು ವೇದಿಕೆ ಕೂಡ ಬೇಕಾಗುತ್ತೆ.
ಸುಮ್ಮನೆ ಕಲ್ತ್ಬಿಟ್ಟು ಮನೇಲಿ ಇಟ್ಕೊಳ್ಳೋದಾದ್ರೆ ಇದೆಲ್ಲ ಕಲಿಕೆ ಏನಕ್ಕೆ?
ಹ್ಮ್
ಸೊ ವೇದಿಕೆ ಬಹಳ ಮುಖ್ಯ. ಪರ್ಫಾರ್ಮೆನ್ಸ್, ಪರ್ಫಾರ್ಮಿಂಗ್ ಆರ್ಟ್ಸ್ ಅಂತ ಹೇಳ್ತಾನೆ ನಾವು ಹೇಳ್ತಾ ಇದ್ದೀವಿ.
ಹ್ಮ್
ಪ್ರದರ್ಶಕ ಕಲೆ, ಪ್ರದರ್ಶಕ ಆಗಬೇಕು, ಹತ್ತು ಜನ ನೋಡಬೇಕು, ಒಪಿನಿಯನ್ಗಳು ಬರಬೇಕು. ಆಮೇಲೆ ಕೇವಲ ಚಪ್ಪಾಳೆ ತಟ್ಟೋದು, ಹೊಗಳಿಕೆ ಒಂದೇ ಬೇಕಾಗಿಲ್ಲ. ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ನಾವು ಹೇಳ್ತಾ ಇದ್ದೀನಿ. ಈಗ ಎಷ್ಟು ವಿಮರ್ಶಕರಿದ್ದಾರೆ ನಮ್ಮಲ್ಲಿ, ತಾಂತ್ರಿಕವಾಗಿ ಅಂಶವನ್ನ ಅನಲೈಸ್ ಮಾಡ್ತಾರೆ, ಆ ಭಂಗಿಗಳನ್ನ, ಮುದ್ರೆಗಳನ್ನ. ಅದನ್ನ ಇದು ಈಗ ಡ್ಯಾನ್ಸ್ ಫಾರ್ಮ್ಯಾಟು ನಮ್ಮಲ್ಲಿದೆ, ಅದರಲ್ಲಿ ಭರತನಾಟ್ಯ ಇದೆ, ಕಥಕ್ಕು ಕೂಡ ಇದೆ. ಭರತನಾಟ್ಯದಲ್ಲಿ ಶೋಭಾ ಲೋಲ್ನಾಥ್ ಅವರು ಅತ್ಯಂತ ಹಿರಿಯ ಕಲಾವಿದೆ ಮತ್ತೆ ಬಹಳ ಜನಪ್ರಿಯ ಕಲಾವಿದೆ. ಯಾಕೆ ಜನಪ್ರಿಯ ಅಂತ ಹೇಳ್ತೀನಿ ಅಂದ್ರೆ, ಅವರು ಕಿರುತೆರೆ ಕಲಾವಿದರು ಹೌದು, ನಿರೂಪಣೆಯಲ್ಲೂ ಕೂಡ ಒಂದು ಹೆಜ್ಜೆ ಮುಂದೆ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಭರತನಾಟ್ಯ ಅವರ ಬಹಳ ಅದ್ಭುತವಾದಂಥ ನೃತ್ಯ ಗುರು ಅವರು. ಹಾಗಾಗಿ ಒಂದು ಗುರುಕುಲ ಸಿಸ್ಟಮಲ್ಲಿ ಒಂದು ಗುರುಕುಲ ಫಾರ್ಮ್ಯಾಟ್ ಅಂತ ನಾವು ಪದ್ಧತಿ ಇಟ್ಕೋತೀವಿ. ಆ ಪದ್ಧತಿಯ ಒಂದು ಸಿಲೆಬಸ್ ಇಟ್ಕೊಂಡು ಎಕ್ಸಾಮ್ ಕೊಡಿಸ್ತೀವಿ. ಎಕ್ಸಾಮ್ ಈ ಒಂದು ಸಂಗೀತನೇ ಇರ್ಬೋದು, ಸುಗಮ ಸಂಗೀತಕ್ಕೆ ಬೋರ್ಡ್ಗಳಿದೆ, ಶಾಸ್ತ್ರೀಯ ಸಂಗೀತಕ್ಕೆ ಬೋರ್ಡ್ ಇದೆ ಎಕ್ಸಾಮ್ಸು, ನೃತ್ಯಕ್ಕೂ ಸಂಗೀತಕ್ಕೂ ಬೋರ್ಡ್ಗಳಿದೆ. ಸೊ ಈ ಬೋರ್ಡ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ನಮ್ಮ ಈ ಸಂಪದ ಏನು ನಾವು ಸಂಸ್ಕೃತಿ ಪರಂಪರೆ ದರ್ಶನ ಅಂತ ಇಲ್ಲಿದೆ ನೋಡಿದ್ರೆ, ಅದನ್ನ ಆ ದೃಷ್ಟಿ ಇಟ್ಕೊಂಡು ಅವ್ರಿಗೆ ನಾವು ಸಿಲೆಬಸ್ ಪ್ರಕಾರ ಕವರ್ ಮಾಡ್ತೀವಿ. ಕೇವಲ ಸಿಲೆಬಸ್ಸು ಅಲ್ಲ, ಕೇವಲ ಲೆಕ್ಕಾಚಾರವಾಗಿ ಸಿಲೆಬಸ್ ಮುಗಿಸ್ಬಿಟ್ರೆ ಪ್ರಯೋಜನ ಆಗಲ್ಲ. ಜೀವನಕ್ಕೆ ಅದು ಹೇಗೆ ಅದು ಅಡಾಪ್ಟಬಲ್, ಅದು ಸಮೀಕರಿಸ್ಕೋಬೇಕಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಕಲ್ತ್ಕೊಂಡ್ಬಿಟ್ಟು ಅದು ಪ್ರಾಕ್ಟಿಕಲ್ ಆಗಿ ಆಗಲಿಲ್ಲ ಅಂದ್ರೆ ಏನು ಪ್ರಯೋಜನ? ಸೊ ಜೀವನದ ದೃಷ್ಟಿಯಿಂದನೂ ಕೂಡ ಅವ್ರಿಗೆ ಜೀವನಾನುಭವ ಪಾಠಗಳನ್ನು ನಾವು ಹೇಳ್ತೀವಿ. ಈ ಕಲೆಯನ್ನು ಹೇಗೆ ನಾವು ಅದನ್ನ ಹೊರ ಪ್ರಪಂಚಕ್ಕೆ ಎಕ್ಸ್ಪೋಸ್ ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತೀವಿ. ತಾವು ಹೇಳ್ದಂಗೆ ವೇದಿಕೆ ಅಂತ ಅಂದಾಗ ಇವತ್ತು ಜನಪ್ರಿಯ ಮಾಧ್ಯಮ ನಾವು ನೋ ಡೌಟ್ ದೃಶ್ಯ ಮಾಧ್ಯಮ ಬೇಗ ಜನಕ್ಕೆ ಕ್ಯಾಚ್ ಆಗುತ್ತೆ. ಆಮೇಲೆ ಎರಡು ರೀತಿ ಇದೆ. ಒಂದು ಏನಂದ್ರೆ ಅಲ್ಲಿ ದೂರದರ್ಶನ ಇರ್ಬೋದು, ಆಕಾಶವಾಣಿ ಇರ್ಬೋದು, ಅಲ್ಲಿ ಕಲೆಗೆ ಬಹಳ ಬೆಲೆ. ಇವತ್ತಿನ ಸಹ ಏನಾದ್ರು ಕಲೆ ಉಳ್ಕೊಂಡಿದ್ರೆ ಆಕಾಶವಾಣಿ, ಬಾನುಲಿ ಮತ್ತು ದೂರದರ್ಶನ ನಮ್ಗೆ ಬಹಳ ಕೊಡುಗೆ ಇದೆ. ಸೊ ಇಲ್ಲಿ ಕಲ್ತಂಥ, ಇಲ್ಲಿ ಸರ್ಟಿಫಿಕೇಟ್ ತೊಗೊಂಡಂಥ ಮಕ್ಕಳು ಅಥವಾ ದೊಡ್ಡವರು ಎಕ್ಸಾಮು ಬರೆದು ಅವರು ಎರಡು ರೀತಿಯಲ್ಲಿ, ಒಂದು ಆಕಾಶವಾಣಿಗೆ ಅಪ್ಲೈ ಮಾಡ್ಬೋದು ವೋಕಲಲ್ಲಿ. ಅಲ್ಲಿ ವೋಕಲಲ್ಲಿ ಏನಪ್ಪ ವಿಶೇಷ ಅಂದರೆ ಜಾನಪದ ಹಾಡಕ್ಕೆ ಸಪರೇಟ್ ವಿಂಗು, ಆಮೇಲೆ ಭಾವಗೀತೆಗಳಿಗೆ ಸಪ್ರೇಟ್ ಆಗಿರೋ ವ್ಯವಸ್ಥೆ ಇದೆ, ಧ್ವನಿ ಪರೀಕ್ಷೆಗಳಿರುತ್ತೆ. ಸೊ ನಾವು ಅದಕ್ಕೂ ಪ್ರಿಪೇರ್ ಮಾಡ್ತೀವಿ ಇವ್ರನ್ನ, ಹೇಗೆ ಅಲ್ಲಿ ಆಡಿಷನ್ನ ಇನ್ ಫೇಸ್ ಮಾಡಬೇಕು, ಯಾವ ಆಯ್ಕೆ. ಇವಾಗ ಧ್ವನಿ ಟೆಕ್ಸ್ಚರ್ ಅಂತ ಹೇಳ್ತೀವಲ್ವಾ, ಇವಾಗ ನಿಮ್ಮ ಧ್ವನಿ ಒಂದು ಸ್ಟ್ರಕ್ಚರ್ ಇರುತ್ತೆ, ನಂದೊಂದು ಇರುತ್ತೆ. ನಾವು ಏನು ಮಾಡಬೇಕು ಅಂದರೆ ಆಯಾಯ ಗಾಯಕರನ್ನ ಅವರ ಕಂಠಕ್ಕೆ ಒಗ್ಗುವಂಥ ರೀತಿಯ ಸಂಗೀತವನ್ನು ಮತ್ತು ರೇಂಜನ್ನ ಫಿಕ್ಸ್ ಮಾಡ್ಬೇಕಾಯ್ತು. ಎಲ್ರಿಗೂ ಒಂದೇ ಮಂತ್ರ. ಈ ಅಶ್ವತ್ಥ ಹಾಡಿದಾಗೆ ಇನ್ನೊಬ್ಬ ಹಾಡೋಕ್ಕಾಗಲ್ಲ, ಪಿ ಬಿ ಶ್ರೀನಿವಾಸ್ ಹಾಡಿದಾಗ ಮತ್ತೊಬ್ಬ ಹಾಡೋಕ್ಕಾಗಲ್ಲ, ಎಸ್ ಪಿ ಬಿ ಒಂದು ರೇಂಜು, ಜೇಸುದಾಸ್ ಇನ್ನೊಂದು ರೇಂಜು, ಹಿಂದಿನಲ್ಲಿ ತೊಗೊಂಡ್ರೆ ಕಿಶೋರ್ ಕುಮಾರು, ಮೊಹಮ್ಮದ್ ರಫಿ. ಸೊ ಒಬ್ಬೊಬ್ಬರ ಒಂದು ಟೆಕ್ಸ್ಚರ್ ಇರುತ್ತೆ. ಸೊ ಎಲ್ಲದಕ್ಕೂ ಒಂದೇ ಮಂತ್ರ ಸಾಧ್ಯನೇ ಇಲ್ಲ. ಆಮೇಲೆ ಹಿಂಜರಿಕೆಗಳಿರುತ್ತೆ ನಮ್ಮ ಹುಡುಗರಲ್ಲಿ, ದೊಡ್ಡವರಲ್ಲಿ ಕಲ್ತಿರ್ತಾರೆ. ಅವರ ಆ ಹಿಂಜರಿಕೆಯನ್ನು ತೆಗೆದುಹಾಕುವಂಥದ್ದು, ಎಕ್ಸಾಮಲ್ಲಿ ಕೂರಿಸುವಂಥದ್ದು, ಅಲ್ಲಿ ಉತ್ತಮವಾದ ರೀತಿಯಲ್ಲಿ ಅವರು ಪ್ರದರ್ಶನ ಮಾಡುವಂಥ ರೀತಿಯಲ್ಲಿ ಅವ್ರಿಗೊಂದು ವಿದ್ವತ್ತನ್ನು ಕೊಡ್ತೀವಿ. ಈಗ ರಿಯಾಲಿಟಿ ಶೋಗಳು ಇವತ್ತು ತಮ್ಗೆ ಗೊತ್ತೇ ಇದೆ, ಅದರಲ್ಲಿ ಎರಡಿದೆ. ಒಂದು ರಿಯಾಲಿಟಿ ಶೋಗಳಿಂದ ನೆಗೆಟಿವ್ ಅಂಶನೂ ಇದೆ, ನಾನೇನು ಮುಚ್ಚುಮರೆ ಮಾಡೋಕ್ಕಾಗಲ್ಲ. ಆದರೆ ಆ ನೆಗೆಟಿವ್ ಅಂಶವನ್ನು ಹೊರತುಪಡಿಸಿ ಪಾಸಿಟಿವ್ ಆಗಿರ್ತಕ್ಕಂಥದ್ದು ಮಾತ್ರ ನಾವು ತಗೊಳ್ತೀವಿ. ಅದರಿಂದ ವಿರುದ್ಧವಾಗಿ ಎಫೆಕ್ಟ್ ಆಗಿರ್ತಕ್ಕಂಥ ಅಡ್ಡ ಪರಿಣಾಮಗಳು ನಾವು ನೋಡ್ತಾ ಇದ್ದೀವಿ. ಅಡ್ಡ ಪರಿಣಾಮ ಆಗದ ರೀತಿಯಲ್ಲಿ ರಿಯಾಲಿಟಿ ಶೋಗಳಲ್ಲಿ ನಮ್ಮ ಈ ಸ್ಟೂಡೆಂಟ್ಸು ಅಲ್ಲಿ ಪ್ರದರ್ಶನ ಕೊಡೋದಕ್ಕೆ ಏನೆಲ್ಲ ಬೇಕು ತಾಲೀಮು ನಾವು ಹೇಳ್ಕೊಡ್ತೀವಿ.
ಇದ್ರ ಜೊತೆಗೆ ಹ್ಮ್, ಈಗ ನೀವು ಹೇಳಿದ್ರೆ ಸುಗಮ ಸಂಗೀತ, ಹಿನ್ನೆಲೆ ಗಾಯನ, ಯೋಗ, ಇದಲ್ದೇನೆ ಬೇರೆ ಏನ್ ಕೋರ್ಸ್ಗಳಿದೆ?
ನೃತ್ಯ ನೃತ್ಯ ನೃತ್ಯದ ಹೇಳಿದೆ, ನೃತ್ಯ ಭರತನಾಟ್ಯ ಮತ್ತು ಕಥಕ್ಕು ನಮ್ಮಲ್ಲಿ ಪಾಪ್ಯುಲರ್ ತುಂಬ.
ಭರತನಾಟ್ಯ.
ಈ ಕಥಕ್ಕು ತುಂಬ ಜನ ಈಗ ಇತ್ತೀಚೆಗೆ ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಆಮೇಲೆ ಭರತನಾಟ್ಯ ಅಂತೂ ಹೇಳೋದೇ ಬೇಕಾಗಿಲ್ಲ, ಅದು ಬಿಲ್ಟ್ ಇನ್ ತುಂಬ ಆಲ್ಮೋಸ್ಟ್ ಈಗ ಇಡೀ ಕರ್ನಾಟಕದಲ್ಲಿ ಭರತನಾಟ್ಯದ ಬಗ್ಗೆ ತುಂಬ ಅಭಿಪ್ರಾಯ ಚೆನ್ನಾಗಿದೆ.
ಇದ್ರ ಜೊತೆಗೆ ಆನ್ಲೈನ್ ಕ್ಲಾಸಸ್ ಇರುತ್ತಾ ಅಥವಾ ರೆಗ್ಯುಲರ್ ಕ್ಲಾಸಸ್?
ಅದು ಹೇಳ್ತೀವಿ. ಇದು ಸ್ಪಾಟ್. ಇವಾಗ ಫಸ್ಟ್ ನಾವು ಉದ್ದೇಶ ಮಾಡ್ತಾ ಇದ್ದು ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ವಿ ಕರೋನಾ ಸಂದರ್ಭದಲ್ಲಿ. ವಿಶೇಷವಾಗಿ ಹೇಳ್ಬೇಕು ಅಂದರೆ ಕರೋನಾಗೆ ನಾನು ತುಂಬ thanks ಕೂಡ ಹೇಳ್ತೀನಿ. ಕರೋನಾ ಬಂದ ಮೇಲೆ ನಮ್ಮೆಲ್ಲ ಕೆಪಾಸಿಟಿ, ಸಾಮರ್ಥ್ಯ ಅರ್ಥ ಆಯಿತು. ಈ ಸಭಾಂಗಣ ಆಗಿದ್ದೇ ಕರೋನಾಯಿಂದ ಒಂದು. ಎರಡನೇದು, ಕರೋನಾ ಆಗಿದ್ದರಿಂದ ನಾವು ಆನ್ಲೈನ್ ಸುಗಮ ಸಂಗೀತ ಕ್ಲಾಸನ್ನು ಶುರು ಮಾಡಿದ್ವಿ. ಡಾಕ್ಟರ್ ಎನ್ ರಘು ಅಂತ ಅತ್ಯಂತ ದಕ್ಷ ಸಂಗೀತ ನಿರ್ದೇಶಕರು, ಅತ್ಯಂತ ನಾಲೆಡ್ಜಬಲ್, ಅವರು ಆಕಾಶವಾಣಿಯ ನಿರ್ದೇಶಕರು. ಏನು ಬಾನುಲಿ ಕೇಂದ್ರ ನಮ್ಮ ಆಕಾಶವಾಣಿ ಬೆಂಗಳೂರಿದೆ, ಅದರ ನಿರ್ದೇಶಕರಾಗಿದ್ದರು. ಈಗ ಅಟ್ ಪ್ರೆಸೆಂಟ್ ಅವರು ಚೆನ್ನೈ ದೂರದರ್ಶನ ಕೇಂದ್ರದ ನಿರ್ದೇಶಕರಾಗಿದ್ದಾರೆ. ನೋಡಿ ಹೇಗಿದೆ. ನನ್ನ ವಿಶೇಷವಾಗಿ ಅದು ಕೋಟ್ ಮಾಡ್ಬೇಕಾದ್ರೆ ಬಾಲ್ಯ ಸ್ನೇಹಿತ, ಸಹಪಾಠಿ, ನಾವು ಅವರು ಒಂದೇ ಯೋಚನೆ, ಸಮ ಸಮಾನ ಆಸಕ್ತಿ. ಸೊ ನಾನು ಅವನು ಕೂತ್ಕೊಂಡು ಕೊರೋನಾ ವೇಸ್ಟ್ ಮಾಡಬಾರ್ದು, ಈ ತುಂಬ ಜನಕ್ಕೆ ಹೇಳ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಅದನ್ನು ಒಂದು ಚಾರಿಟಿ ಥರನೇ ಮಾಡಿದ್ವಿ. ಆನ್ಲೈನ್, ನೀವು ಹೇಳಿದ್ರಲ್ಲ ಆನ್ಲೈನ್, ಈಗ ಏನು ಅವಕಾಶ ಬಳಸ್ಕೊಂಡು ತಾಂತ್ರಿಕವಾಗಿ ಬಳಸ್ಕೊಂಡು ಈ ಮೂರು ವರ್ಷ ಹೆಚ್ಚು ಕಡಿಮೆ ನಾವು ಆನ್ಲೈನ್ ಮಾಡಿದ್ವಿ. ಅದ್ಭುತವಾದ ಕಲಾವಿದರು ಆಚೆ ಬಂದರು.
ಆಮೇಲೆ ಹೇಳೋ ಪದ್ಧತಿನೂ ಕೂಡ ನಮ್ಮದು ಬಹಳ ವಿಭಿನ್ನ. ಒಂದು ಸಾಹಿತ್ಯ ತೊಗೊಂಡ್ರೆ ಫಸ್ಟು ಸಾಹಿತ್ಯದ ಕವಿಯ ಆಶಯವನ್ನು ನಾವು ಚರ್ಚೆ ಮಾಡ್ತೀವಿ. ಪದ ಪದಶಃ, ಚರಣ ಚರಣ, ಪಲ್ಲವಿ ಪಲ್ಲವಿ ಚರ್ಚೆ ಮಾಡ್ತೀವಿ. ಅದೇ ಒಂದು ಎರಡು ಮೂರು ಕ್ಲಾಸ್ ಆಗುತ್ತೆ. ಆಮೇಲೆ ಪಲ್ಲವಿ ಹೇಗಿರ್ಬೇಕು ಅದು ಮಾತ್ರ ಚರ್ಚೆ ಮಾಡ್ತೀವಿ, ಚರಣಕ್ಕೆ ಹೋಗಲ್ಲ. ಆಮೇಲೆ ಒಂದು ಚರಣಕ್ಕೂ ಇನ್ನೊಂದು ಚರಣಕ್ಕೂ ಒಂದೇ ಇರಲ್ಲ. ಇವಾಗ ಸಾಮಾನ್ಯ ನೀವು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ, ಒಂದು ಚರಣ ಹಾಕ್ಬಿಟ್ರೆ ಒಂದು ಆರು ಚರಣ ಇರಲಿ, ಅದಕ್ಕೂ ಒಂದೇ ಥರ ಹಾಕ್ಬಿಡ್ತಾರೆ. ತಪ್ಪು ಅಂತ ನಾನು ಹೇಳ್ತೀನಿ. ಕವಿ ಆಶಯ ಹಾಗಿರಲ್ಲ, ಅವರ ಭಾವನೆಗಳು ಬೇರೆ ಬೇರೆ ಇರುತ್ತೆ. ಒಂದು ಚರಣದಲ್ಲಿ ಒಂದು ಭಾವನೆ ವ್ಯಕ್ತಪಡಿಸುತ್ತೆ, ಇನ್ನೊಂದರಲ್ಲಿ ಅವರು ತಮ್ಮ ಶೋಕವನ್ನ, ತಮ್ಮ ಆರ್ದ್ರತೆಯನ್ನು ವ್ಯಕ್ತಪಡಿಸುತ್ತೆ, ಇನ್ನೊಂದು ಕಡೆ ಎಲ್ಲವೂ ಆಯ್ತಲ್ಲ ಅಂತ ಶೋ ಖುಷಿನ ವ್ಯಕ್ತಪಡಿಸಿರ್ತಾರೆ ಒಂದೇ ಕವನದಲ್ಲಿ.
ಹ್ಮ್
ನಾನು ಹೆಂಗೆ ಒಂದೇ ಅಪ್ಲೈ ಮಾಡಲಿ?
ಸೊ ಈ ಎಲ್ಲ ಸೂಕ್ಷ್ಮಗಳನ್ನ ಗಮನಿಸಿ ಕಲಿಸುವಾಗ ಇದೆಲ್ಲವನ್ನ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂಥದ್ದು.
ಸೂಕ್ಷ್ಮಗಳ, ಯಾಕೆ ನಾವೆಲ್ಲ ಖಂಡಿತ, ಯಾಕೆಂದ್ರೆ
ಇಲ್ಲಿ ಪ್ರಮುಖವಾಗಿ ವಿದ್ಯಾರ್ಥಿಗಳಂತ ಬಂದಾಗ ಕೇವಲ ಚಿಕ್ಕ ಮಕ್ಕಳ ಅಥವಾ ಈ ವಯೋಮಾನದವ್ರು ಮಾತ್ರನಾ, ಅಥವಾ ಈಗ ಸಾಕಷ್ಟು ಜನರಿಗೆ ಸಂಗೀತ, ಅದರಲ್ಲೂ ವಿಶೇಷವಾಗಿ ಈ ಬಾತ್ರೂಮ್ ಸಿಂಗರ್ಸ್ ಅಂತ ಇರ್ತಾರೆ ಅಥವಾ ಮನೆಗಳಲ್ಲಿ ಹಾಡ್ತಾ ಇರ್ತಾರೆ, ಅವ್ರಿಗೆ ಇವತ್ತು ಕಲಿಯೋದಕ್ಕೆ ಒಂದು ಅವಕಾಶ ಬೇಕಾಗಿರುತ್ತೆ.
ಹೌದು ಹೌದು ಹೌದು
ಎಲ್ಲ ಒಂದ್ ಕಡೆ ನಮ್ಮ ಸಂಗೀತದ ಆಸಕ್ತಿಯನ್ನ ವ್ಯಕ್ತಪಡಿಸ್ಬೇಕು, ನಾಲ್ಕು ಜನಕ್ಕೆ ತೋರಿಸ್ಬೇಕಂತಿರುತ್ತೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋ ಅಂತದ್ದು ಇರುತ್ತೆ.
ಕರೆಕ್ಟ್, ಖಂಡಿತ, ಅದು ಖಂಡಿತನೇ.
ಸೊ ಅಂಥವ್ರಿಗೆಲ್ಲ ಅವಕಾಶ ಇದೆಯಾ ಅಲ್ಲಿ?
ಆ ವೇ ಈ ವೇದಿಕೆನೇ ಅದು. ನಾನು ಒಂದು ಬಹಳ ಸ್ಪಷ್ಟಪಡಿಸೋದೇನಪ್ಪ ಅಂದರೆ, ನಾನು ಸುಮ್ಮನೆ ಹಾಡ್ತೀನಿ ಸರ್, ಸರ್ ನಾನು ಬಾತ್ರೂಮ್ ಸಿಂಗರ್ ಸರ್ ಅನ್ನೋ ಪದಕ್ಕೆ ನಾನು ವಿರೋಧ. ಆ ಪದ ಬಳಸಬೇಡಿ ಅಂತ ನಾನು ಹೇಳ್ತೀನಿ. ಸಿಂಗರ್ ಅಂತ ತಗೋಣ, ನೀವು ಎಲ್ಲರೂ ಹಾಡಿ. ಬಾತ್ರೂಮ್ ಸಿಂಗರ್ ನಾನು ನಾನು ಸುಮ್ಮನೆ ಹಾಡ್ತೀನಿ ಸರ್, ಸರ್ ಇವತ್ತು ಗಂಟ್ಲು ಕೆಟ್ಟೋಗಿದೆ, ಹಂಗೆ ಹಾಡ್ತಿದ್ದೆ, ಅಲ್ಲಿ ತುಂಬ ಚೆನ್ನಾಗಿ ಹಾಡಿದೆ, ಇಲ್ಲಿ ಹಾಡೋಕ್ಕಾಗ್ತಿಲ್ಲ, ಈ ಯಾವುದೇ ನೆಪಗಳು, ಯಾವುದೇ ಸಂಕುಚಿತ ಭಾವನೆಗಳು ದಯಮಾಡಿ ಬೇಡ ಅಂತೀನಿ. ನಾವಿಲ್ಲಿ ಬಂದು ಮೊದಲನೇದಾಗಿ ಅದನ್ನು ಅವ್ರ ಮನಸ್ಸಿಂದ ಕಿತ್ತೋಗಿದ್ದೀವಿ.
ಹ್ಮ್
ಸರ್ ನನಗೆ ಈ ರೇಂಜ್ ಬರಲ್ಲ ಸರ್, ನಾನು ಇಲ್ಲಿ ಹಾಡ್ಕೊತಿದ್ದೆ, ಆಮೇಲೆ ಇದು ತಮಾಷೆ ಇಲ್ಲ, ನಾನು ಏನೋ ಮೆಣಸಿನ್ಕಾಯಿ ತಿನ್ಬಿಟ್ಟೆ, ಬೋಂಡ ತಿನ್ಬಿಟ್ಟೆ, ನನ್ನ ಗಂಟ್ಲು ಕೆಟ್ಟೋಗಿದೆ. ಯಾವ ನೆಪಗಳೂ ಇಲ್ಲ ಸಂಗೀತಗಾರನಿಗೆ.
ಹ್ಮ್
ಬೇಕಾದ್ರೆ ನಾನು ಚಾಲೆಂಜ್ ತಗೋತೀನಿ, ಕಾರ್ಯಕ್ರಮಕ್ಕೆ ಐದು ನಿಮಿಷ ಮುಂಚೆ ನನಗೆ ಹತ್ತು ಬೋಂಡ ಕೊಡಿ, ನಾನು ತಿನ್ಬಿಡ್ತೀನಿ, ಕಾರ್ಯಕ್ರಮ ಮಾಡ್ತೀನಿ. ಜ್ಯೂಸ್ ಕುಡಿದ್ಬಿಟ್ಟೆ ಸರ್, ಮಜ್ಜಿಗೆ ಕುಡಿದ್ಬಿಟ್ಟೆ ಸರ್, ಅಥವಾ ನಾನು ಬಿಸಿನೀರೇ ಕುಡಿಯೋದು, ಎಲ್ಲೋದ್ರು ಬಿಸಿನೀರೇ ಕುಡಿತೀನಿ. ನಾನು ವೈಯಕ್ತಿಕವಾದ ಅಭಿಪ್ರಾಯ ಹೇಳೋದಾದರೆ ಖಂಡಿತ ಅವೆಲ್ಲ ಮಡಿವಂತಿಕೆಗಳು, ಅದ ತೋರಿಕೆಗಳು ಬೇಡ ಅಂತೀನಿ. ಈಗೆಲ್ಲ ಊರಿಗೆ ಹೋಗ್ತೀರಾ, ಅಲ್ಲಿ ಅಲ್ಲಿ ಸಿಗುವಂಥ ನೀರನ್ನೇ ನಾವು ಕುಡಿಬೇಕು, ಅಲ್ಲಿ ಸಿಗುವಂಥ ಊಟನೇ ಮಾಡಬೇಕು.
ಹ್ಮ್
ಸೊ ಅವಾಗ ಅಡ್ಜಸ್ಟ್ ಆಗ್ಬೇಕಲ್ವ, ಅಲ್ಲಿ ಸಿಗುವಂಥ ವ್ಯವಸ್ಥೆಲ್ಲ ಮಲ್ಕೋಬೇಕು.
ಹ್ಮ್
ಕಲಾವಿದನಿಗೆ ಆ ಒಂದು ದೇಹ ದಂಡಿಸುವಂಥ, ತುಂಬ ಚಳಿನಲ್ಲಿ ನಾವು ಯಾವುದೋ ಊರಿಗೆ ಹೋಗಿರ್ತೀವಿ, ಫುಲ್ ಮಫ್ಲರು ಇದು ಎಲ್ಲ ಹಾಕೊಂಡು ವೇದಿಕೆಯಲ್ಲಿ ಕೂರಕ್ಕಾಗಲ್ಲ. ಅಥವಾ ಬೇರೆ ಕಡೆ ಎ ಸಿ ಹಾಕ್ಬಿಟ್ಟಿರ್ತಾರೆ, ಅವಾಗ ಕೂರಕ್ಕೆ ಅದಕ್ಕೂ ಅಡಿಗಿರ್ಬೇಕು.
ಹ್ಮ್
ಸೊ ನಾನು ಯಾಕೆ ಹೇಳ್ತೀನಿ ಅಂದರೆ, ಆ ಒಂದು ಏನೋ ಒಂದು ಹಿಂಜರಿಕೆ ನಮ್ಗೆ ಬಿಡಿಸೋದು ಇದು ಒಂದು ಭಾಗ.
ಮೈ ಚಳಿ ಬಿಟ್ಟು ಹಾಡ್ಬೇಕು.
ಮೈ ಚಳಿ ಬಿಟ್ಟು ಆ ಹಿಂಜರಿಕೆ ಸರ್, ಆ ನೆಪಗಳು ಸರ್, ನನಗೆ ಮೈ ಚಳಿ, ಹಿಂಜರಿಕೆ, ಅಥವಾ ಏನೋ ಒಂದು ಕಾರಣ ಹೇಳ್ಬಿಡೋದು, ಏ ನಿನ್ನೆ ಚೆನ್ನಾಗಿ ಹಾಡಿದೆ ಸರ್, ಇವತ್ತು ಬರ್ತಾ ಇಲ್ಲ ಸರ್ ಅನ್ನೋದು.
ನೆಪಗಳು, ಮೈ ಚಳಿ, ಹಿಂಜರಿಕೆ.
ಸೊ ಇಲ್ಲಿ ಎಲ್ಲಾ ವಯೋಮಾನದವ್ರಿಗೂ ಕಲಿಸ್ತೀರಾ, ಎಲ್ಲಾ ತರದವರು ಬಂದು ಹಾಡ್ಬೋದು, ಕಲಿಯೋದಕ್ಕೆ ಎಲ್ರಿಗೂ ಅವಕಾಶ.
ವಯೋಮಾನ ಈ ಖಂಡಿತ, ಯಾಕಂದರೆ ಇಲ್ಲಿ ಖಂಡಿತ ಈಗ ನೋ ಏಜ್ ಬಾರ್. ಈಗ ನಿಜ ಹೇಳಬೇಕು ಅಂದರೆ ವಾಸ್ತವಾಂಶ ಏನು ಗೊತ್ತಾ, ಎಂಬತ್ತೈದು ತೊಂಬತ್ತು ವಯಸ್ಸಾಗಿದೆ ನೋಡಿ, ಅವ್ರಿಗೆ ಉತ್ಸಾಹ ಜಾಸ್ತಿ ಆಗಿದೆ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಎಷ್ಟೋ ಕಾರ್ಯಕ್ರಮ ನಾನು ಹೋಗ್ತೀನಿ, ತೊಂಬತ್ತು ವರ್ಷದವ್ರು ಹಾಡಿದ್ದಾರೆ ನನ್ನ ಎದುರುಗಡೆ, ಹಳೆಯ ಹಾಡುಗಳನ್ನ ಹಾಡ್ಕೊಳ್ತಾ.
ಹ್ಮ್ ಹ್ಮ್
ಎಷ್ಟೋ ನೀವು ನೋಡಿರ್ಬೋದು ವಾಟ್ಸಪ್ ಗ್ರೂಪ್ಗಳಲ್ಲಿ ಅಥವಾ ಯೂಟ್ಯೂಬ್ಗಳಲ್ಲಿ, ನಾನು ನಾನು ಕೂಡ ನೋಡಿರ್ತೀನಿ. ತುಂಬ ವಯಸ್ಸಾಗಿರೋರು ಏನು ಉತ್ಸಾಹದಲ್ಲಿ ಹಾಡ್ತಾ ಇರ್ತಾರೆ. ಸೊ ಅದನ್ನ ವಯೋಮಾನ ಎಲ್ಲಿದೆ ಸರ್? ಸರ್ ವಾಯ್ಸ್ ಇರಬೇಕು, ವಯಸ್ಸಲ್ಲ.
ವಯಸ್ಸು ಒಂದಿದ್ರೆ ಸಾಕು, ವಯಸ್ಸು.
ವಯ ವಯಸ್ಸು ಇರಬೇಕು, ವಾಯ್ಸಲ್ಲ. ವಾಯ್ಸ್ ಇರಬೇಕು, ವಯಸ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ವಾಯ್ಸ್ ಒಂದಿದ್ರೆ ವಯಸ್ಸು ಗೌಣ ಆಗುತ್ತೆ. ಆಮೇಲೆ ಈಗ ಮಗು ಸರ್, ಒಂದು ಇನ್ನೊಂದು ನಾನು ಹೇಳ್ತೀನಿ ರೀಸೆಂಟ್ ಎಕ್ಸಾಂಪಲ್. ಚಿಕ್ಕ ಮಗುಗೆ ನಾನು ವೇದಿಕೆ ಕೊಟ್ಟೆ ರೀಸೆಂಟಾಗಿ, ಕೇವಲ ಮೂರನೇ ಕ್ಲಾಸು ಅಂತ ಕಾಣ, ಮೂರನೇ ಕ್ಲಾಸು ಏನೋ ಕರೆಕ್ಟು, ಎಂಟು ವರ್ಷ. ಯಾರೋ ಕೇಳಿದ್ರು, ಏನು ಸರ್ ದೊಡ್ಡವರೆಲ್ಲ ಹಾಡ್ತಾ ಇದ್ದೀರಾ, ಆ ಮಗು ಕೈಲಿ ಹಾಡಿಸ್ತಾ ಇದ್ದೀರಲ್ಲ ಸರ್, ಏನು ಸರ್ ಮಕ್ಕಳ ಪ್ರೋಗ್ರಾಮ ಸರ್ ಅಂದ್ಬಿಟ್ರು. ದಯವಿಟ್ಟು ಕೂತ್ಕೊಳ್ಳಿ, ಅವಳು ಹಾಡ್ತಾಳೆ, ಆಮೇಲೆ ಹೇಳಿ ಹಿಂದೆ. ರೀಸೆಂಟಾಗಿ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ನಯನ ಸಭಾಂಗಣ, ಆ ಮಗು ಹಾಡ್ತು ಸರ್, ಅದ್ಭುತವಾಗಿ ಹಾಡ್ತು. ಅವ್ರು ಬಂದು ನಮಸ್ಕಾರ ಮಾಡಿದ್ರು ಆ ಮಗುಗೆ. ಮುಂಚೆ ಏನಂದ್ರು ಅವರು, ಮಗು ಯಾಕೆ ಸರ್ ಮಕ್ಳ ಕಾರ್ಯಕ್ರಮ ದೊಡ್ಡವ್ರ ಕಾರ್ಯಕ್ರಮ ಅಲ್ವಾ ಅಂತ ಕೇಳಿದ್ರೆ, ಸರ್ ತುಂಬ ಚೆನ್ನಾಗಿ ಹಾಡ್ತು ಮಗು.
ಸೊ ಮಕ್ಕಳಲ್ಲಿರುವಂತ ಪ್ರತಿಭೆ ಕೂಡ ಹೊರಗೆ ಬರುತ್ತೆ.
ಕೇವಲ ಸೊ ಮಕ್ಕಳಿಂದ ಕಲ್ತ್ಕೊಳ್ಳೋದು ತುಂಬ ಇದೆ, ನಾವು ನಿರ್ಲಕ್ಷ್ಯ ಮಾಡಬಾರ್ದು. ಆಮೇಲೆ ಈ ಆಟಿಟ್ಯೂಡ್ನ ನಾವು ಬಿಡಬೇಕು. ಈ ಈ ದುರ್ವರ್ತನೆ ಇದು.
ಎಲ್ಲ ಎಲ್ಲರ ಕ ಹಾ
ಈಗ ನೋಡ್ ಮಖ ನೋಡಿದ ತಕ್ಷಣ ಹೆಂಗ್ ಸರ್ ಅಳಿತೀರಾ?
ಸೊ ಎಲ್ಲಾ ವಯೋಮಾನದವರಲ್ಲೂ ಪ್ರತಿಭೆ ಇರುತ್ತೆ.
ಪ್ರತಿಭೆ
ಪ್ರತಿಭೆ ಹೊರಗೆ ಬರೋದಕ್ಕೆ ಇದೊಂದು ವೇದಿಕೆ. ಇದ್ರ ಜೊತೆಗೆ ಸಾಕಷ್ಟು ಒಂದು ಜನ ಯೋಚನೆ ಮಾಡುವಂಥದ್ದು ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಬೆಂಗಳೂರಂತ ದೊಡ್ಡ ನಗರಗಳಲ್ಲಿ ಸ್ಟ್ರೆಸ್ ಔಟ್ ಮಾಡೋದಕ್ಕೆ ಬಹಳಷ್ಟು ಜನ ಸ್ಟ್ರೆಸ್, ಒತ್ತಡ, ಆ ದಿನ ಪ್ರತಿ ಸೋಮವಾರದಿಂದ ಶನಿವಾರ ತನಕ ಆಫೀಸ್ ಕೆಲಸ, ಟ್ರಾಫಿಕ್ ಇದರಲ್ಲಿ ಇರ್ತಾರೆ.
ಸರ್, ಪ್ರತಿಭೆ ಎಲ್ಲರಲ್ಲೂ ಇದೆ ಸರ್. ಎಕ್ಸಾಕ್ಟ್ಲಿ, ಹೌದು ಹೌದು
ವಾರಾಂತ್ಯದಲ್ಲಿ ಏನಾದರೂ ಅವ್ರಿಗೆ ಸ್ಟ್ರೆಸ್ ಔಟ್ ಆಗಕ್ಕೆ ಈ ಸಂಗೀತ ಕೂಡ ಬಹಳ ಒಂದು ಉತ್ತಮವಾದಂತ ಮಾಧ್ಯಮ.
ಹೌದು. ಸಂಗೀತ ಚಿಕಿತ್ಸೆ ಸರ್, ಅದು ಸಂಗೀತ ಚಿಕಿತ್ಸೆ ಅದು.
ಇದು ಒಂದೊಂದು ಚಿಕಿತ್ಸೆ ಕೂಡ. ಇವಾಗ ಸಂಗೀ ಮ್ಯೂಸಿಕ್ ಥೆರಪಿ ಅಂತ ಕೂಡ ಬಂದ್ಬಿಟ್ಟಿದೆ, ಯೋಗ ಮ್ಯೂಸಿಕ್ ಥೆರಪಿ ಅಂತ ಕೂಡ ಇದೆ.
ಹೌದು ಹೌದಾ? ಈಗ ಯೋಗ ಥೆರಪಿ ಇದ್ದಾಗೇನೆ. ಖಂಡಿತ
ಸಾಕಷ್ಟು ಜನ ಸಂಗೀತ ಕಲಿಯೋದ್ರಿಂದ ಅಥವಾ ಹಾಡೋದ್ರಿಂದ ಒಂದು ವಾರದ ಸ್ಟ್ರೆಸ್ ಕೂಡ ಅವ್ರಿಗೆ ಅದು ಬರ್ಸ್ಟ್ ಔಟ್ ಆಗ್ಬಿಡುತ್ತೆ.
ಹೌದು ಹೌದು, ಕರೆಕ್ಟ್.
ಸೊ ಅದಕ್ಕೂ ಕೂಡ ಜನರು ಇದನ್ನ ಬಳಸ್ಕೋಬಹುದು. ಇಲ್ಲದೆ ಇದ್ರೆ ವೀಕೆಂಡ್ ಅಲ್ಲಿ ಎಲ್ಲೋ ಪಾರ್ಟಿಗೆ ಹೋಗುವಂಥದ್ದು, ಕ್ಲಬ್ಗೆ ಹೋಗುವಂಥದ್ದು, ಹಣನೂ ಖರ್ಚು ಮಾಡ್ತಾರೆ, ಆರೋಗ್ಯನ ಹಾಳು ಮಾಡ್ಕೊಳ್ತಾರೆ.
ಹಣನೂ ಖರ್ಚು ಮಾಡಿ. ಹೌದು
ಇವತ್ತು ಸಾಕಷ್ಟು ಜನ ಇಂಥ ಸದಭಿರುಚಿಯ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಹೌದು, ಕರೆಕ್ಟ್.
ವಾರಾಂತ್ಯದಲ್ಲಿ ಒಂದು ಒಳ್ಳೆ ಕಾ ಸಂಗೀತ ಕಾರ್ಯಕ್ರಮ ಅಟೆಂಡ್ ಮಾಡೋಣ ಅಥವಾ ನಾವೇ ಸಂಗೀತ ಕಲಿಯೋಣ ಅನ್ನುವಂಥದ್ದು ಇರುತ್ತೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ನೋಡಿ ಸರ್, ಹೇಳ್ತೀನಿ ನೋಡಿ, ಇಲ್ಲಿ ನಾವು ಅದಕ್ಕೆ ಆ ದೃಷ್ಟಿಯಿಂದ ಈ ಈ ಸಭಾಂಗಣ ನಾವು ಕೊಡ್ತಾ ಇದ್ದೀವಿ. ಎಲ್ಲ ಫುಲ್ ಫ್ಲೆಡ್ಜ್ ಸುಸಜ್ಜಿತವಾದಂಥ ಸಭಾಂಗಣ. ಇಲ್ಲಿ ಶಾಸ್ತ್ರೀಯ ಸಂಗೀತ ಅಷ್ಟೇ ಅಲ್ಲ, ಹಿನ್ನೆಲೆ ಗಾಯನದಲ್ಲೂ ತರಬೇತಿ ಕೊಡ್ತೀವಿ. ಪ್ಲೇಬ್ಯಾಕ್ ಸಿಂಗಿಂಗ್, ವಾದ್ಯ ಸಂಗೀತದಲ್ಲಿ ಮುಖ್ಯವಾಗಿ ಪ್ರಾಮಿನೆಂಟ್ ಆಗಿ ವೀಣೆ, ಮೃದಂಗ, ತಬಲಾ, ಕೀಬೋರ್ಡು, ಗಿಟಾರು. ಆಮೇಲೆ ಆಗಲೇ ನಾನು ಹೇಳಿದಂಗೆ ವೈಶಿಷ್ಟ್ಯಪೂರ್ಣವಾದಂಥ ಭರತನಾಟ್ಯ ಮತ್ತು ಕಥಕ್ಕಲಿ ತರಬೇತಿ ಕೊಡ್ತೀವಿ. ಆಮೇಲೆ ಯೋಗದಲ್ಲಿ ಯೋಗ ಕ್ಲಾಸಸ್ ಮಾಡ್ತೀವಿ, ಅದು ಕೂಡ ಥೆರಪಿ ಬ್ಯಾಕ್ಗ್ರೌಂಡಲ್ಲಿ ಕೊಡ್ತೀವಿ. ಸೊ ಸಂಪದ ಕಲಾಶ್ರಯ ಅಂತ ಇಡೀ ಏನು ಪ್ರದರ್ಶಕ ಕಲೆಗಳಿಗೆ ಇದೊಂದು ಆಶ್ರಯವಾಗಿ ಕೆಲಸ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಕಲಾಶ್ರಯ, ಸಂಪದ ಕಲಾಶ್ರಯದಿಂದ ಅನೇಕ ಉತ್ತಮವಾದಂಥ ಪ್ರತಿಭೆಗಳು ವೃತ್ತಿಪರವಾಗಿ ಆಚೆ ಬರ್ತಾರೆ, ಪ್ರೊಫೆಷನಲ್ ಆಗಿ ಆಚೆ ಬರ್ತಾರೆ. ಅವ್ರಿಗೆ ಆಕಾಶವಾಣಿ, ದೂರದರ್ಶನ, ಹೊರಗಡೆ ಖಾಸಗಿ ಚಾನಲ್ಗಳು ಮತ್ತು ಹೊರಗಡೆ ವೇದಿಕೆಗಳು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ಹೇಳ್ತೀನಿ, ಡಿಪ್ಲೊಮೊ ಕೋರ್ಸಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಬೋರ್ಡ್ನ ಅನುಮತಿ ಪಡೆದು. ಡಿಪ್ಲೊಮೊ ಕೋರ್ಸ್ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಆ ಸರ್ಟಿಫಿಕೇಟ್ನ ಇಟ್ಕೊಳ್ಳೋದು ಅವ್ರಿಗೆ ವೃತ್ತಿಗೂ ಕೂಡ ಅವಕಾಶ ಇದೆ. ಅವರು ವೃತ್ತಿ ತಗೋಬೋದು. ಯಾವುದೋ ಒಂದು ಸಂಗೀತ ಶಿಕ್ಷಕಿಯಾಗಿ ಆಗಬೇಕು ಮುಂದೆ ಅಂದರೆ ನಮ್ಮ ಸರ್ಟಿಫಿಕೇಟು ಅವ್ರಿಗೆ ಹೆಲ್ಪ್ ಆಗುತ್ತೆ. ಅಥವಾ ಅವ್ರು ಈಗಾಗಲೇ ಒಂದು ಪ್ರೊಫೆಷನಲ್ ಇದ್ದಾಗ ಪ್ರಮೋಷನ್ಗೆ ನಮ್ಮ ಸರ್ಟಿಫಿಕೇಟ್ ಹೆಲ್ಪ್ ಆಗುತ್ತೆ. ಆ ರೀತಿಯಲ್ಲಿ ನಮ್ಮ ಸಿಲೆಬಸ್ ಕೂಡ ನಾವು ಸಿದ್ಧ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಪದ ಕಲಾಶ್ರಯದ ವತಿಯಿಂದ ಬರ್ತಕ್ಕಂಥ ಸ್ಟೂಡೆಂಟ್ಸ್ಗಳನ್ನ ಅವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಬೇರೆ ಕಡೆ ಒಂದು ಉದ್ಯೋಗ ಅವಕಾಶ ದಂಡಿಯಾಗಿದೆ, ಕೆರಿಯರ್ ಮಾಡ್ಕೊಳ್ಕೊಂಡು ದಂಡಿಯಾಗಿದೆ.
ಅವ್ರಿಗೆ ಉದ್ಯೋಗ ಅವಕಾಶಗಳು ಕೂಡ, ಅವ್ರ ಕರಿಯರ್ ಮಾಡ್ಕೊಳ್ಳೋದಕ್ಕೂ ಅವಕಾಶ.
ಆಮೇಲೆ ತಾವು ಆನ್ಲೈನ್ ಇದೆಯಾ ಅಂತ ಕೇಳಿದ್ರೆ ಯಾರು ಇಲ್ಲಿ ಬರಕ್ಕೆ ಸಾಧ್ಯ ಇಲ್ವೋ ಅವ್ರಿಗೆ ನಾವು ಒಂದು ದಿವಸ, ಒಂದು ಭಾನುವಾರ ಒಂದೇ ಒಂದು ದಿವಸ, ಅಂದರೆ ನಾಲ್ಕು ದಿವಸ, ನಾಲ್ಕು ಭಾನುವಾರಗಳು ಆನ್ಲೈನ್ ಕ್ಲಾಸಸ್ ಮಾಡ್ತೀವಿ. ಈಗ ಬೇರೆ ದೂರದ ಬೀದರು, ರಾಯಚೂರು ಅಥವಾ ಬೆಂಗಳೂರು ಈ ಥರ ಜಾಗಗಳಿಂದ ಬರೋಕ್ಕಾಗೋದಿಲ್ಲ ಪಾಪ, ಅವ್ರನ್ನ ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ. ಒಳ್ಳೆ ಗುಣಮಟ್ಟದ ನಾವು ಏನು ಕ್ಲಾಸ್ ಕೊಡ್ತೀವಿ, ಅವ್ರಿಗೂ ತಿಳ್ ಸಿಗಬೇಕು ಅನ್ನೋದಾದರೆ ನಾವು ಒಂದು ಆನ್ಲೈನ್ ಕ್ಲಾಸಸ್ಸು ಕೇವಲ ಭಾನುವಾರ ಒಂದು ಕ್ಲಾಸ್ ಮಾತ್ರ ಮಾಡ್ತೀವಿ. ಅದು ಸಪ್ರೇಟ್ ಎನ್ರೋಲ್ ಮಾಡ್ಕೊಂಡು ಮಾಡ್ತೀವಿ.
ಸೊ ಅದ್ರ ಜೊತೆಗೆ ನಾವು ಇದ್ರದ್ದೊಂದು ಕೊನೆಯ ಪ್ರಶ್ನೆ ಕೇಳಿದ್ದೆ ನಿಮಗೆ, ಸ್ಟ್ರೆಸ್ ಔಟ್ ಆಗೋದು, music therapy, dance therapy, yoga therapy, ಅದನ್ನ ಹೇಗೆ ಅನುಕೂಲ ಆಗುತ್ತೆ?
ಹೇಳಿ ಸರ್. ಹಾಂ ಸರ್ ಸರ್ ಖಂಡಿತ ಖಂಡಿತ ಸರ್. ಆ್ಯಕ್ಚುಲಾಗಿ ಆ ಕಲೆಯ ಉದ್ದೇಶನೇ ಅದು. ಕಲೆ ಇವಾಗ ರಾಜಾಶ್ರಯದಲ್ಲಿ ಮೊದಲು ಕಲೆ ಇತ್ತು, ತಮ್ಗೆ ಗೊತ್ತಿರೋ ಹಾಗೆ ರಾಜಾಶ್ರಯ ಇತ್ತು, ಈಗ ಜನಾಶ್ರಯ ಆಯಿತು. ಸರ್ಕಾರಗಳು ಬಂತು. ಸರ್ಕಾರದ ಬಂದಾಗ ಸರ್ಕಾರದ ವತಿಯಿಂದ ಈ ರಾಜಾಶ್ರಯ ಅಂದರೆ ರಾಜರು ಒಂದು ಸಮಯನ ಒಂದು ನೃತ್ಯಕ್ಕೆ ಇಡ್ತಾ ಇದ್ರ.
ಹೌದು,
ಒಂದು ತಾನ್ಸೇನ್ ಅಂತ ಕಲಾವಿದ ಇರ್ಬೋದು, ಅಪ್ಪ ಈ ಕಡೆ ಈಗ ಮೈಸೂರು ಕಾಳಿದಾಸ, ಮೈಸೂರು ಸಂಸ್ಥಾನದಲ್ಲಿ ಮೈಸೂರು ವಾಸುದೇವಾಚಾರ್ಯರು, ಈಗ ಮೈಸೂರು ಸಂಸ್ಥಾನದಲ್ಲಿ ಅನೇಕರನ್ನ ಆಸ್ಥಾನ ವಿದ್ವಾಂಸನಾಗಿ ಮಾಡ್ಕೋತಾ ಇದ್ರು.
ಕಾಳಿದಾಸ
ಮಂತ್ರಾಲಯ ಕೂಡ ಸಂಸ್ಥಾನ ನಮ್ಮ ಕನ್ನಡದ ಅಥವಾ ಕರ್ನಾಟಕದ ಅನೇಕ ಕಲಾವಿದರನ್ನ ಆಸ್ಥಾನ ವಿದ್ವಾಂಸರು ಮಾಡ್ಕೋತಾರೆ. ಯಾಕೆ ಇವೆಲ್ಲ ಅಂತಂದ್ರೆ, ಒಂದು ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಒಂದು ಸಮಯನ ಕಲೆಗಳಿಗೆ ಮೀಸಲಿಟ್ಟು ಜನಗಳನ್ನ ಕರೆದು ಅಲ್ಲಿ ಅವರು ಆಸ್ವಾದಿಸಿ ಜನಗಳು, ಅದು ಏನಂತಂದ್ರೆ ಇವೇನು ನಾವು ಮೊಬೈಲ್ಗೆ ನಾವು ಬ್ಯಾಟ್ರಿ ಚಾರ್ಜ್ ಮಾಡ್ತೀವಿ, ಆ ಕೆಲಸ ಆ ಕಲೆಯಿಂದ ಆಗ್ತಾ ಇದೆ. ನಾವು ಇವಾಗ ಇವಾಗ ಒಂದು ನೀವು ಒಂದು ಕಚೇರಿ ನೀವು ಒಂದು ಕೇಳಿ, ನಿಜ ಹೇಳ್ಬೇಕು ಅಂದ್ರೆ ಒಂದು ವಾರ ಇದರ ಇಂಪ್ಯಾಕ್ಟ್ ಇರುತ್ತೆ.
ಬಾಡಿಗೊಂದು ಚಾರ್ಜು, ಮೈಂಡ್ಗೊಂದು ಚಾರ್ಜ್.
ಆಮೇಲೆ ಮಾನಸಿಕವಾಗಿ ಅದು ನಿಮ್ಮ ಬುದ್ಧಿಯ ಬೆಳವಣಿಗೆ ಕಾರಣ ಆಗುತ್ತೆ. ಆಮೇಲೆ ಟೆಂಪರ್ಮೆಂಟ್ ಇದೆಯಲ್ಲ, ನಾವು ತುಂಬಾ ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಂಡ್ಬಿಡ್ತೀವಿ ಅಥವಾ ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತೀವಿ, ಅವೆಲ್ಲ ಕಂಟ್ರೋಲ್ ಆಗುತ್ತೆ. ಸೊ ಈ ದೃಷ್ಟಿಯಿಂದ ಕಲೆಗೆ ಅದು ಬಿಲ್ಟ್ ಇನ್ ಡಿಫಾಲ್ಟ್ ಶಕ್ತಿ ಇದೆ. ಅದನ್ನ ನಾವು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಬಳಸೋದಕ್ಕೆ ಸಾಧ್ಯ ಇದೆ. ಅದನ್ನ ಸಂಪದ ಕಲಾಶ್ರಯ ಬಹಳ ಯಶಸ್ವಿಯಾಗಿ, ಬಹಳ ಸಮರ್ಥವಾಗಿ ಪರಿಣಾಮಕಾರಿಯಾಗಿ ಮಾಡುತ್ತೆ ಅಂತ ನಾನು ಈ ಮೂಲಕ ಭರವಸೆ ಕೊಡ್ತೀನಿ.
ಇದು ಅಚ್ಯುತ್ ಸಂಕೇತಿ ಅವರ ಮಾತು. ಅವರ ಸಂಪದ ಸಂಸ್ಥೆಯ ಮೂಲಕ ಉದಯೋನ್ಮುಖ ಕಲಾವಿದರಿಗೆ ಒಂದು ಅವಕಾಶ ನೀಡುವುದರ ಜೊತೆಗೆ ಜನರಿಗೆ ವೀಕೆಂಡ್ ಅಲ್ಲಿ ಸಿಗುವಂತ ಒಂದು ಸಂತೋಷ ಏನಿದೆ, ಅವರ ಸ್ಟ್ರೆಸ್ ಔಟ್ ಆಗೋದಕ್ಕೆ ಬೇಕಾಗಿರುವಂತ ಒಂದು ಪ್ಲಾಟ್ಫಾರ್ಮ್ ಅನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ವಯೋಮಾನದವರು ಇಲ್ಲಿ ಬರಬಹುದು. ಇದರ ಜೊತೆಗೆ ಮುಂದೆ ಇದನ್ನ ಕರಿಯರ್ ಮಾಡ್ಕೋಬೇಕು, ಇದರಲ್ಲೇ ತಮ್ಮ ಜೀವನ ರೂಪಿಸ್ಕೋಬೇಕು ಅನ್ನೋರ್ಗೂ ಅವಕಾಶ ಇದೆ.
ಹೌದು,
ಅಥವಾ ಇದೊಂದು ಹವ್ಯಾಸವಾಗಿ ಕಲಿತು ತಮ್ಮ ದೈನಂದಿನ ಜೀವನದ ಒತ್ತಡದಿಂದ ಹೊರಗೆ ಬರ್ಬೇಕನ್ನುವಂಥವ್ರು ಇದ್ದಾರೆ, ಅವ್ರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಇದ್ರ ಜೊತೆಗೆ ಒಳ್ಳೆಯ ಒಂದು ಮನರಂಜನೆ ಇರುತ್ತೆ, ಬದಲಾವಣೆ ಇರುತ್ತೆ, ನಿತ್ಯದ ಜಂಜಡದಿಂದ ಒಂದು ಚೇಂಜ್ ಇರುತ್ತೆ. ಈ ಎಲ್ಲ ಅವಕಾಶಗಳನ್ನ ಅತ್ಯಂತ ಯೋಗ್ಯ ದರದ ಒಂದು ಶುಲ್ಕದಲ್ಲಿ ಮ್ಯೂಸಿಕ್ ಥೆರಪಿ ಇರ್ಬೋದು, ಯೋಗ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಹೀಗೆ ಎಲ್ಲವನ್ನು ಕೂಡ ಕಲಿಸುವಂತ ಒಂದು ವ್ಯವಸ್ಥೆಯನ್ನ ಅಚ್ಯುತ್ ಸಂಕೇತಿ ಅವರ ನೇತೃತ್ವದ ಸಂಪದ ಸಂಸ್ಥೆ ಇವತ್ತು ಮಾಡ್ತಾ ಇದೆ.
ಖಂಡಿತ
ಇದರ ಪ್ರಯೋಜನವನ್ನ ಬೆಂಗಳೂರಿಗರು ಹಾಗೂ ಹೊರಗಡೆ ಇರೋರು ಕೂಡ ಇದರ ಪ್ರಯೋಜನವನ್ನ ಪಡಿಬಹುದು ಅಂತ ಹೇಳ್ತಾ ಇವತ್ತು ನಮ್ಮ ಈ ಸಂದರ್ಶನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಅಚ್ಯುತ್ ಸಂಕೇತಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ.
ಬಹಳ ಸಂತೋಷ. ಈ ಮೂಲಕ ನಮ್ಮ ಅಭಿಪ್ರಾಯಗಳನ್ನ, ನಮ್ಮ ಚಟುವಟಿಕೆನ ಹೇಳ್ಕೊಳ್ಳುವ ಒಂದು ವೇದಿಕೆಯನ್ನು ತಾವು ಕಲ್ಪಿಸ್ಕೊಟ್ರಿ. ಸೊ ನಾನು ಒಂದು ಮಾತು, ಹವ್ಯಾಸಿ ಅಥವಾ ಇದು ಉದಯೋನ್ಮುಖ ಅನ್ನೋದನ್ನ ತೆಗೆದ್ಬಿಡೋಣ ಅಂತ ಕಾಲ ಕಾಮನ್.
ಎಲ್ಲರೂ ಕಲಾವಿದರು,
ಆ ಸೊ ಹಾಗಾಗಿ ವೃತ್ತಿಪರರಾಗಿ ಅವ್ರನ್ನ ತಿರುಗಿಸೋದು, ವೃತ್ತಿಪರವಾಗಿ ಪರಿವರ್ತನೆ ಮಾಡೋದೇ ಉದ್ದೇಶ.
ಬದಲ್
ಈಗಾಗಲೇ ಕಲ್ತಿರೋರು ಅವರು ಕೂಡ ಬರ್ಬೋದು, ಕಲಿಯಕ್ಕೆ ಆಸಕ್ತಿ ಇರೋರು ಬರ್ಬೋದು. ಹಾಗಾಗಿ ಹವ್ಯಾಸ ಕಲ್ತವ್ರಿಗೂ ವೇದಿಕೆ ಇದೆ.
ಕಲಿತವ್ರಿಗೂ ವೇದಿಕೆ ಇದೆ,
ಅದಕ್ಕೆ ಹೇಳ್ತೇವೆ ಆ ವೃತ್ತಿಪರತೆ ಅಂತ ನಾನು ಪ್ರತಿಪಾದನೆ ಮಾಡ್ತೀನಿ.
ಪ್ರೊಫೆಷನಲಿಸಮ್.
ಪ್ರೊಫೆಷನಲಿಸಮ್ ಅಲ್ಲಿ ಉದಯೋನ್ಮುಖ, ಹವ್ಯಾಸ, ಬಾತ್ರೂಮು ಅವೆಲ್ಲ ಇಲ್ಲ.
ಹ್ಮ್ ಹ್ಮ್ ಎಲ್ಲ ಸಂಗೀತಗಾರರು, ಎಲ್ಲರೂ ನೃತ್ಯಗಾರರು.
ಸಂಗೀತಗಾರರು ಒಂದೇ ವೇದಿಕೆ, ಎಲ್ಲ ಕಾಮನ್, ಅಲ್ಲಿ ವೇರಿಯೇಷನ್ಸ್ ಇಲ್ಲ. ಆಮೇಲೆ ನಮ್ಮಲ್ಲಿ ಫ್ಯಾಕಲ್ಟಿ, ನಾನು ಆನಂದ್ ಕುಮಾರ್ ಹೇಳಿದೆ, ನಾನು ಕೂಡ ಒಬ್ಬ ಫ್ಯಾಕಲ್ಟಿಯಾಗಿ. ಆಮೇಲೆ ಇಲ್ಲಿ ನಾನು ಶೋಭಾ ಲೋಲ್ನಾಥ್, ಮತ್ತೆ ಹೇಮಾ ರಘು, ಮತ್ತೆ ರಮಾ ಪ್ರಸನ್ನ, ಮತ್ತೆ ಸ್ಫೂರ್ತಿ ಯಾವಾಗಲ್ಲ, ಇವರೆಲ್ಲ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಸೊ ಈ ಎಲ್ಲರ ಸಹಕಾರದಿಂದ ಇದು ಒಂದು ದೊಡ್ಡ ಸಂಸ್ಥೆಯಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ಕಲಾವಿದರನ್ನ, ಒಳ್ಳೆ ಯೋಗಪಟುಗಳನ್ನ, ಒಳ್ಳೆಯ ನೃತ್ಯಪಟುಗಳನ್ನ ಕೊಡುತ್ತೆ ಅಂತ ಹೇಳಿ ಈ ಒಂದು ಒಳ್ಳೆಯ ಅವಕಾಶವನ್ನ ತಾವು ಕಲ್ಪಿಸಿಕೊಟ್ಟಿದ್ದಕ್ಕೆ ಚಾನೆಲ್ನ ಪ್ರತಿಯೊಬ್ಬರಿಗೂ ಕೂಡ ನಾನು ವೈಯಕ್ತಿಕವಾಗಿ ಸಂಪದದ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ.
Thank you sir, ಧನ್ಯವಾದಗಳು.
ನಮಸ್ಕಾರ.